ಗುರುವೇ ನಿನ್ನಾಟ ಬಲ್ಲವರು ಯಾರ್ಯಾರು, ಶಿವನೇ ನಿನ್ನಾಟ ಬಲ್ಲವರು ಯಾರ್ಯಾರು. ಗುರುವೇ ನಿನ್ನಾಟ ಬಲ್ಲವರು ಯಾರ್ಯಾರು, ಶಿವನೇ ನಿನ್ನಾಟ ಬಲ್ಲವರು ಯಾರ್ಯಾರು. ಒಕ್ಲಿಗರ ಮುತ್ತಪ್ಪನ ಮನೆಯ ಒಕ್ಕಲತನವ ಕಂಡು, ಒಕ್ಕಲಿಗರ ಮುತ್ತಪ್ಪನ ಮನೆಯ ಒಕ್ಕಲತನವ ಕಂಡು, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ತೈತೋಂ ತೈತೋಂ ಎಂದು ಕುಣಿದ. ಗುರುವೇ ನಿನ್ನಾಟ ಬಲ್ಲವರು ಯಾರ್ಯಾರು, ಶಿವನೇ ನಿನ್ನಾಟ ಬಲ್ಲವರು ಯಾರ್ಯಾರು.
ಗುರುವೇ ನಿನ್ನಾಟ ಬಲ್ಲವರು ಯಾರ್ಯಾರು, ಹರನೇ ನಿನ್ನಾಟ ಬಲ್ಲವರು ಯಾರ್ಯಾರು.
ಕುಂಬರಗುಂಡನ್ನನ ಮನೆಯ ಗುಡಿಗೆ ಶಬ್ದವ ಕೇಳಿ, ಕುಂಬರಗುಂಡನ್ನನ ಮನೆಯ ಕುಂಬರಗುಂಡನ್ನನ ಮನೆಯ ಕುಡಿಗೆ ಶಬ್ದವ ಕೇಳಿ, ಕುಂಬರಗುಂಡನ್ನನ ಮನೆಯ ಕುಡಿಗೆ ಶಬ್ದವ ಕೇಳಿ, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ತೈತೋಂ ತೈತೋಂ ಎಂದು ಕುಣಿದ.
ಗುರುವೇ ನಿನ್ನಾಟ ಬಲ್ಲವರು ಯಾರ್ಯಾರು,
ಶಿವನೇ ನಿನ್ನಾಟ
ಬಲ್ಲವರು ಯಾರ್ಯಾರು.
ಹಡಪದ ಅಪ್ಪಣ್ಣನ ಮನೆಯ ಡೊಳ್ಳಿನ ಶಬ್ದವ ಕೇಳಿ, ಹಡಪದ ಅಪ್ಪಣ್ಣನ ಮನೆಯ ಡೊಳ್ಳಿನ ಶಬ್ದವ ಕೇಳಿ, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ತೈತೋಂ ತೈತೋಂ ಎಂದು ಕುಣಿದ.
ಗುರುವೇ ನಿನ್ನಾಟ ಬಲ್ಲವರು ಯಾರ್ಯಾರು,
ಶಿವನೇ ನಿನ್ನಾಟ
ಬಲ್ಲವರು ಯಾರ್ಯಾರು.
ಕುರುಬರ ಬೀರಪ್ಪನ ಮನೆಯ ಗದಿಗೆ ಸಿಂಗಾರ ನೋಡಿ, ಕುರುಬರ ಬೀರಪ್ಪನ ಮನೆಯ ಕುರುಬರ ಬೀರಪ್ಪನ ಮನೆಯ ಗದಿಗೆ ಸಿಂಗಾರ ನೋಡಿ, ಕುರುಬರ ಬೀರಪ್ಪನ ಮನೆಯ ಗದಿಗೆ ಸಿಂಗಾರ ನೋಡಿ, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ತೈತೋಂ ತೈತೋಂ ಎಂದು ಕುಣಿದ ಗುರುವೇ ನಿನ್ನಾಟ ಬಲ್ಲವರು ಯಾರ್ಯಾರು, ಹರನೇ ನಿನ್ನಾಟ ಬಲ್ಲವರು ಯಾರ್ಯಾರು, ಗುರುವೇ ನಿನ್ನಾಟ ಬಲ್ಲವರು ಯಾರ್ಯಾರು, ಹರನೇ ನಿನ್ನಾಟ ಬಲ್ಲವರು ಯಾರ್ಯಾರು. ದೇವ ಬೂದಿಹಾಳದ ನಂದೀಶ್ವರ, ಎಷ್ಟಪ್ಪ ನಿನ್ನ ಲೀಲೆ! ಈ ಜಗದಲ್ಲಿ ನಿನ್ನ ಲೀಲೆಯನ್ನು ಅರಿತವರಿಲ್ಲ. ಹೀಗಿರುವಾಗ ಸುಡುವ ಬೆಂಕಿಯ ಬ್ರಹ್ಮಾಂಡಲವನ್ನೇ ನನ್ನ ಒಡಲಲ್ಲಿಟ್ಟುಕೊಂಡು ಬದುಕುತ್ತಿದ್ದೇನೆ. ಹೀಗಿರ್ಬೇಕಾದ್ರೆ ನನ್ನ ಇಬ್ಬರು ಸಹೋದರ, ಅದರಲ್ಲಿ ಅರ್ಜುನನಿಗೆ ನನ್ನ ಅಕ್ಕನ ಮಗಳಾದ ಗಂಗಾಳನ್ನು ಕೊಟ್ಟು ಮದುವೆ ಮಾಡ್ಬೇಕನ್ಕೊಂಡಿದ್ದೇನೆ. ಹಾಗೆ ನನ್ನ ಇನ್ನೊಬ್ಬ ಕಿರಿಯ ಸಹೋದರ ಶಂಕರನಿಗೆ ಯಾವುದಾದರೂ ಬಡ ಕುಟುಂಬದ ಹೆಣ್ಣನ್ನು ತೆಗೆದು ಅವನು ಮದುವೆ ಮಾಡಬೇಕು ಅನ್ಕೊಂಡಿದ್ದೀನಿ.
ಯಾಕೆ ಬಾಬಾ ಏನೋ ಮದುವೆ ವಿಚಾರವನ್ನು ಮಾಡುವಂತೆ ಕಾಣ್ತಾ ಇದೆ? ಯಾರ್ದು ಮದುವೆ?
ಇನ್ಯಾರ್ದಮ್ಮ, ಈ ಮನೆಯ ನಂದಾದೀಪ ಬೆಳಗಲು ಬಂದಿರುವ ನಿಂದೇ ನಮ್ಮ ಮದುವೆ ವಿಚಾರ.
ಬಾವಾ, ತಂದೆ ತಾಯಿ ಇಲ್ಲದೆ ಪರದೇಶಿಯಾಗಿದ್ದ ನನ್ನನ್ನು ತಂದೆಯಾಗಿ ಇದುವರೆಗೂ ಜೋಪಾನ ಮಾಡಿಕೊಂಡು ಬಂದಿದ್ದೀರಾ. ಅದು ಅಲ್ಲದೆ ಮತ್ತೆ ಈ ಮನೆಯ ಸೊಸೆಯನ್ನಾಗಿ ಮಾಡ್ಕೊಳ್ತೀರಾ ಅಂದ ಮೇಲೆ ನೀವೇ ನನ್ನ ಪಾಲಿನ ದೇವರು.
ಎದ್ದೇಳಮ್ಮ, ಎದ್ದೇಳು, ಚಿರಂಜೀವಿ ಯಾವಾಗಲು. ಗಂಗಮ್ಮ, ಹುಟ್ಟಿದ ಮನುಷ್ಯ ಕೆಟ್ಟದ್ದನ್ನು ಮಾಡುವಂತ ಯಾವ ಧರ್ಮದಲ್ಲಿ ಆಗಲಿ ಯಾವ ಜಾತಿಯಲ್ಲಾಗಲಿ ಉಲ್ಲೇಖ ಮಾಡಿಲ್ಲ. ಹೀಗಿರುವಾಗ ಮಾಡಿದ ಪಾಪಕ್ಕೆ ಮಣವೇ ಸಾಕ್ಷಿ, ತೋಡಿದ ಬಾವಿಗೆ ಜಲವೇ ಸಾಕ್ಷಿ ಅನ್ನುವ ಮಾತಿನಂತೆ ಸತ್ಯ, ನ್ಯಾಯ, ನೀತಿಯನ್ನು ಪಾಲಿಸಿಕೊಂಡು ಬಂದಿರೋ ನಾವು ನಮ್ಮಂತವರು ಧರ್ಮವನ್ನು ಕಾಪಾಡಬೇಕಮ್ಮ, ನಮ್ಮಂತವರು ಧರ್ಮವನ್ನು ಕಾಪಾಡಬೇಕು.
ಬಾವಾ, ಭಾರವಾದ ಪಾಪಕ್ಕೆ ಘೋರವಾದ ಶಿಕ್ಷೆಯನ್ನು ಕೊಟ್ಟೆ ಕೊಡ್ತಾನೆ ದೇವರು. ಆದ್ರೆ ಎಷ್ಟೇ ಕಷ್ಟ ಬಂದರೂ ತಾಳ್ಮೆಯಿಂದ ನಾವು ಕಾಯಬೇಕು ಬಾವಾ.
ನಿಜ ನಮ್ಮ, ನಿಜ ನಮ್ಮ ನಿನ್ನ ಮಾತು. ಸಿಡಿಲಿಗೆ ಹೆದರಿ ಗುಡಿಯೊಳಗಡೆ ನುಗ್ಗಿದ್ರೆ ಗುಡಿಯಲ್ಲಿರುವ ಕಲ್ಲಿನ ತೊಲೆ ತಲೆ ಮೇಲೆ ಬಿತ್ತಂತೆ. ಹೀಗಿರುವಾಗ ಬಾರದು ಬಪ್ಪದು ಬಪ್ಪದು ತಪ್ಪಿತೆ ಅನ್ನುವ ಮಾತಿನಂತೆ ಬಂದದ್ದನ್ನ ಅನುಭವಿಸಲೇಬೇಕಮ್ಮ. ಆ ಗಂಗಾ, ಆ ನಿನಗೆ ನಿನ್ನ ಮಾವ ಅರ್ಜುನ ಒಪ್ಪಿಗೆ ತಾನೆ?
ಬಾವಾ, ಹೂವಿನ ಜೊತೆ ನಾರು ಸ್ವರ್ಗ ಸೇರಿತು ಅನ್ನುವ ಹಾಗೆ ಕೋಟಿ ವಿದ್ಯೆಗಿಂತಲೂ ಮೇಟಿ ವಿದ್ಯೆನೇ ಮೇಲು ಅಂತ ಇರೋ ನನ್ನ ಮಾವನ ಸತಿ ಆಗ್ಬೇಕಾದ್ರೆ ನಾನು ಪುಣ್ಯ ಮಾಡಿ ಬಂದಿರ್ಬೇಕು ಬಾವಾ, ಪುಣ್ಯ ಮಾಡಿ ಬಂದಿರ್ಬೇಕು.
ಸಾರ್ಥಕವಾಯ್ತು. ಒಳ್ಳೆ ಗಂಡನಾದ್ರೆ ಒಡವೆನೇ ಬೇಡ, ತುಸು ರಾಗಿ ಹಿಟ್ಟಾದ್ರೆ ಅನ್ನಾನೇ ಬೇಡ ಅನ್ನೋ ಒಳ್ಳೆ ಗುಣ ನಮ್ಮ ನಿಂದು. ಹೀಗಿರುವಾಗ ನಾರಿ ಇಲ್ಲದ ಮನೆ ಇಲ್ಲ, ಕೇರಿ ಇಲ್ಲದ ಊರಿಲ್ಲ ಅನ್ನುವಂತೆ ಈ ನಮ್ಮ ಮನೆಗೆ ಬಂದ ಬಂಗಾರದ ಕಳಸು ಅಮ್ಮ ನೀನು, ಬಂಗಾರದ ಕಳಸ.
ಬಾಬಾ, ಗಂಜಿ ಕುಡಿದ್ರು ಗಂಡನ ಮನೆಯಲ್ಲಿ ಏಸು ಅಂದ ಹಾಗೆ ಪತಿಯ ಧರ್ಮವನ್ನು ಪರಿಪಾಲಿಸಿ ಗರತಿಯಾಗಿ ಬಾಳುವುದು ಸತಿಯಾದವಳ ಧರ್ಮವಲ್ಲವೇ ಬಾಬಾ?
ಹೌದಮ್ಮ ಗಂಗಮ್ಮ, ಶಾನುಭೋಗರ ಗುಣ ಲೆಕ್ಕದಲ್ಲಿ ನೋಡು, ಮಾನವಂತ ಮನೆಯ ಹೆಣ್ಣಿನ ಗುಣ ನಡತೆಯಲ್ಲಿ ನೋಡು ಅನ್ನುವ ಮಾತಿನಂತೆ ಮಾವಿನ ಮರದಿಂದ ಮಾವಿನ ಮರವೇ ಹುಟ್ಟುತ್ತೆ ಹೊರತು ಬೇವಿನ ಮರವಲ್ಲ ಅನ್ನೋದನ್ನ ನೀನು ತೋರಿಸ್ಕೊಟ್ಟೆ ಅಮ್ಮ, ನೀನು ತೋರಿಸ್ಕೊಟ್ಟೆ.
ಆ ಬಾಬಾ, ಅಲ್ಲಿ ನೋಡಿ ಶಂಕರ್ ಮಾಮ ಬಂದ.
ಹಾ,
ಅಣ್ಣ, ಏನೋ ಘನ ವಿಚಾರ ಮಾಡ್ತಾ ಇದ್ದೆ ಅಂತ ಕಾಣ್ತಾ ಇದೆ ಅಲ್ಲ?
ಏನಿಲ್ಲ ಶಂಕರ್, ನಿಮ್ಮ ಮದುವೆ ವಿಚಾರ ಮಾತಾಡ್ತಾ ಇದ್ದೆ. ಅಂದ ಹಾಗೆ ಶಂಕರ, ನಿನಗೆ ಯಾವ್ದಾದ್ರು ಒಂದು ಬಡ ಕುಟುಂಬದ ಹೆಣ್ಣನ್ನು ತೆಗೆದು ನಿನಗೆ ಮದುವೆ ಮಾಡಬೇಕು ಅನ್ಕೊಂಡಿದ್ದೀನಿ. ಇದಕ್ಕೆ ನೀನು ಒಪ್ಪಿಗೆ ತಾನೆ?
ಅಣ್ಣ, ಯಾಕೆ ಅಣ್ಣ ಬಡವರು ಬಡವರು ಒಂದು ಚುಚ್ಚುವ ಮಾತನಾಡುತ್ತಿದ್ದೀರಿ ನೀವು? ಯಾಕೆ? ಶ್ರೀಮಂತರ ಹೆಣ್ಣು ಮಕ್ಕಳನ್ನು ಮದುವೆ ಆಗಬಾರದೆಂದು ನಿಯಮವಿದೆಯೇ? ಇಲ್ಲ ಕಾನೂನು ಇದೆ?
ಹಾಗಲ್ಲ ಶಂಕರ, ಶ್ರೀಮಂತರು ಆಣೆ ಕಟ್ಟೋದು, ನಮ್ಮಂತ ಬಡವರು ತಾಳಿ ಕಟ್ಟೋದು ಎರಡು ಒಂದೇನಪ್ಪ. ಆಕಾಶಕ್ಕೆ ಏಣಿ ಹಾಕೋದು, ಸುಡುವ ಬೆಂಕಿಗೆ ಮುತ್ತು ಕೊಡುವುದು ನಮ್ಮಂತ ಬಡವರಿಂದ ಸಾಧ್ಯವಿಲ್ಲಪ್ಪ. ಅದಕ್ಕೆ ಹಿರಿಯರು ಹೇಳಿದ್ದು ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ.
ಅಣ್ಣ, ನಿಮ್ಮ ಮಾತು ಕೇಳಿ ನಾನು ಮೂರ್ಖನಾಗಲಾರೆ. ಅದಕ್ಕೆ ನನ್ನ ಮದುವೆ ವಿಚಾರದಲ್ಲಿ ನನ್ನದೊಂದು ಕಂಡೀಷನ್ ಇದೆ. ಈ ಊರಿನ ಸಾಹುಕಾರ ಇದಾನಲ್ಲ ಜಯರಾಜ್, ಅವನ ತ ಅವಳ ತಂಗಿಯನ್ನು ನಾನು ಕಾಲೇಜಿನಲ್ಲೇ ಪ್ರೀತಿಸಿದ್ದೇನೆ. ಈಗ ನಮ್ಮ ವಿಚಾರ ಮದುವೆಗೂ ಸಹ ಬಂದಿದೆ.
ಶಂಕರ, ಏ ಶಂಕರ, ಗೆಳೆತನದ ಗುಣವನ್ನು ಬಡತನದಲ್ಲಿ ನೋಡಬೇಕ ವಿನಃ ಶ್ರೀಮಂತಿಕೆಯಿಂದಲ್ಲ. ನೋಡಪ್ಪ ಶಂಕರ, ತಾಮ್ರದ ದುಡ್ಡಿಗೆ ಆಸೆ ಪಟ್ರೆ ತಾಯಿ ಮಕ್ಕಳನ್ನ ಬೇರೆ ಮಾಡುತ್ತದೆ ಅನ್ನೋದನ್ನ ನೀನು ಮರಿಬೇಡ ಶಂಕರ, ಮರಿಬೇಡ.
ಅಣ್ಣ, ಏನಾಗಿದೆ ಈ ಮನೆಯಲ್ಲಿ? ಯಾಕೆ ಈ ರೋಷಾವೇಶದ ಮಾತುಗಳು? ಗಂಗಾ, ನೀನಾದರೂ ಹೇಳು ಏನಾಗಿದೆ ಅಂತ.
ಮಾವ, ಅದು ಅದು
ಏನಿಲ್ಲ ಅರ್ಜುನ, ನಿಮ್ಮಿಬ್ಬರ ಮದುವೆ ವಿಷಯನೇ ಮಾತಾಡ್ತಾ ಇದ್ದೆ. ಆ ಅಂದಾಗೆ ಅರ್ಜುನ, ನಿನಗೆ ತಾಯಿ ಇಲ್ಲದ ತಬ್ಬಲಿ ನಮ್ಮ ಅಕ್ಕನ ಮಗಳು ಗಂಗಾ ಇಷ್ಟನಾ?
ಏನಣ್ಣ ನಿನ್ನ ಮಾತು? ತಾಯಿ ಇಲ್ಲದ ತಬ್ಬಲಿಯನ್ನು ಸಾಕಿ ಸಲಹಿದ ನಿನ್ನ ಮುಂದೆ ಒಪ್ಪಿಗೆ ಕೊಡುವಷ್ಟು ದೊಡ್ಡವನಲ್ಲಣ್ಣ ಈ ನಿನ್ನ ತಮ್ಮ. ಅಣ್ಣ, ಅತ್ತೆವ್ವ ಕೊಟ್ಟ ಅಮೃತಕ್ಕಿಂತ ಹೆತ್ತವ್ವ ಕೊಟ್ಟ ಅಂಬಲಿಯೇ ಲೇಸು ಅನ್ನುವೇನಣ್ಣ ಈ ನಿನ್ನ ತಮ್ಮ. ಅಂದಾಗ ನೀ ಯಾರನ್ನೇ ತೋರಿಸಿ ಇವಳಿಗೆ ತಾಳಿ ಕಟ್ಟು ಅಂದರೆ ಸಾಕಣ್ಣ, ಕಣ್ಣು ಮುಚ್ಚಿಕೊಂಡು ತಾಳಿ ಕಟ್ಟುವೆ, ಅದರಲ್ಲಿ ಸಂದೇಹ ಇಲ್ಲಣ್ಣ, ಸಂದೇಹ ಇಲ್ಲ.
ಸಾರ್ಥಕವಾಯ್ತಪ್ಪ, ನಿನ್ನನ್ನು ನನ್ನ ಸಹೋದರನನ್ನಾಗಿ ಪಡೆದ ನನ್ನ ಜನ್ಮ ಸಾರ್ಥಕವಾಯಿತು. ತುಂಬಿದು ಕೂಡ ತುಳುಕುದಿಲ್ಲ ಅಂತ ಈ ಸಮಾಜದಲ್ಲಿರುವ ನನ್ನಂತ ಹಿರಿಯನಂದರಿಗೆ ತೋರಿಸಿಕೊಟ್ಟೆಯಪ್ಪ ನೀನು. ಏಯ್ ನೋಡು, ನೋಡಿ ಕಲ್ಕೋ, ಅವಾಗಾದ್ರೂ ಬುದ್ಧಿ ಬರುತ್ತೆ ನಿಂಗೆ.
ಬಾಬಾ ಹೋಗ್ಲಿ ಬಿಡಿ. ಶಂಕರ್ ಬಾಬಣ್ಣು ನಿಮ್ಮ ಎದುರಿಗೆ ಮಾತಾಡ್ಬೇಕಂತೇನು ಮಾತಾಡ್ಲಿಲ್ಲ. ಅದೇನೋ ಹೇಳ್ತಾರಲ್ಲ, ಅರಸನ ಮಗಳಾದರೂ ಸರಿ ಪುರುಷನಿಗೆ ಸತ್ಯ ಆಗ್ಬೇಕು ಅಂತ. ಅದರಂತೆ ಅವನು ಪ್ರೀತಿ ಮಾಡೋದ್ರಲ್ಲಿ ತಪ್ಪೇನಿದೆ ಬಾವಾ?
ಹಾಗಲ್ಲ ಗಂಗಮ್ಮ, ಬಡವನ ಅತಿ ಆಸೆ ಗತಿ ಕೆಡಿಸುತ್ತಂತೆ. ಹಾಗಿರುವಾಗ ಮನೆಗೆ ಬರುವ ಹೆಣ್ಣಿನ ಗುಣವು ಪುರುಷನ ಪುಣ್ಯ ನಾರಿ ಭಾಗ್ಯದಲ್ಲಿರುತ್ತಂತೆ. ಹೀಗಿರುವಾಗ ಮನೆಗೆ ಬರುವ ಹೆಣ್ಣು ನಾರಿ ಆಗಿರಬೇಕೆ ವಿನಃ ಮಾರಿ ಆಗಿರಬಾರದು.
ಹೋಗಲಿ ಬಿಡಣ್ಣ, ಎಷ್ಟೇ ಆದರೂ ಶಂಕರ್ ನಮ್ಮಿಬ್ಬರ ಮುದ್ದಿನ ತಮ್ಮ. ಅವನು ಎಂತ ಹುಡುಗಿಯನ್ನೇ ಪ್ರೀತಿಸಿದರೂ ಅವಳನ್ನೇ ತಂದು ಮದುವೆ ಮಾಡೋಣ. ಅಣ್ಣ, ಈಗಿನ ಕಾಲದಲ್ಲಿ ಪ್ರೀತಿ ಪ್ರೇಮ ಎಂಬುದು ಫ್ಯಾಷನ್ ಆಗಿಬಿಟ್ಟಿದೆ. ಹಾ ಶಂಕರ್, ಅಣ್ಣ ಹೊಡೆದಿದ್ದಕ್ಕೆ ನೀನೇನು ಬೇಜಾರು ಮಾಡ್ಕೊಳ್ಬೇಡ. ಹೇಳು ಶಂಕರ್, ನೀನು ಪ್ರೀತಿಸಿರುವ ಹುಡುಗಿ ಯಾರು ಅಂತ?
ಹೇಳಪ್ಪ ಹೇಳು, ನಿನ್ನ ಕೇಳ್ತಾ ಇದ್ದಂತಾನೆ ಹೇಳು.
ಅಣ್ಣ, ಅದು
ಅರ್ಜುನ, ಅದ್ಯಾಗಪ್ಪ ಹೇಳ್ತಾನೆ ಇವನು, ಅದ್ಯಾಗ ಹೇಳ್ತಾನೆ? ಅರ್ಜುನ, ಅವನು ಪ್ರೀತಿಸ್ತಾ ಇರೋ ಹುಡುಗಿ ಬೇರೆ ಯಾರು ಅಲ್ಲಪ್ಪ, ನಮ್ಮೂರಿನ ಜಮೀನ್ದಾರ ಜಯರಾಜ್ ಇದಾನಲ್ಲ, ಅವಳ ತಂಗಿ ಶೀಲಾಳಂತೆ.
ನೀನು ಪ್ರೀತಿಸುತ್ತಿರುವುದು ಸಿರಿ ಸಂಪತ್ತಿನ ಭೋಗಕ್ಕೋ ಅಥವಾ ನಮಗೆ ಬಡತನವಿದೆ ಎಂಬ ಭ್ರಮೆಗೋ ಅಂತ ಕೆಟ್ಟ ವಿಷ ಸರ್ಪದ ಜೊತೆ ಸಂಬಂಧ ಬೆಳೆಸೋದಂದ್ರ ಅದು ಈ ಜನ್ಮದಾಗ ಸಾಧ್ಯವಿಲ್ಲ. ಬೇಕಾದ್ರೆ ನನ್ನ ಪ್ರಾಣವನ್ನಾದ್ರೂ ಕೇಳು, ಕೊಡುತ್ತೇನೆ. ಅದನ್ನ ಬಿಟ್ಟು ಶ್ರೀಮಂತರ ಮನೆ ಹೆಣ್ಣೇ ಬೇಕೆಂದರೆ ಈ ಊರಿನಲ್ಲಿ ಯಾವುದಾದರೂ ತೋರಿಸು. ನನ್ನ ಸರ್ವಾಸ್ತಿಯನ್ನಾದರೂ ಮಾರಿ ಈ ಊರಿನಲ್ಲಿ ಯಾರು ಮಾಡದ ರೀತಿ ನಿನ್ನ ಮದುವೆ ಮಾಡುತ್ತೇನೆ. ನೋಡು ತಮ್ಮ, ನಿನಗೊಂದು ಮಾತನ್ನು ಹೇಳುತ್ತೇನೆ. ಅಕ್ಕರೆ ಇಲ್ಲದ ಉಪ್ಪರಿಗೆಗಿಂತ ಅಕ್ಕರೆ ಇರುವ ತಿಪ್ಪೇಲೇಸು ಶಂಕರ. ಜೀವನ ಎಂಬುದು ಹುಡುಗಾಟವಲ್ಲಪ್ಪ. ನೀನೇನಾದರೂ ಹುಡುಗಾಟದ ಹುಡುಗಿಯನ್ನು ಮದುವೆ ಆದರೆ ಮುಂದೊಂದು ದಿನ ನಿನ್ನನ್ನು ನಡು ನೀರಿನಲ್ಲಿ ಕೈ ಬಿಟ್ಟು ಹೋದಾಳು ತಮ್ಮ, ಎಚ್ಚರ.
ನೋಡು ಶಂಕರ, ಆ ಜಯರಾಜ ಕಂಡವರ ಮಕ್ಕಳನ್ನು ಬಾವಿಗೆ ದೂಡಿ ನೆಲೆ ನೋಡೋ ಜನನಪ್ಪ ಅವರು. ಹೀಗಿರುವಾಗ ಅಂತವರ ಸವಾಸ ಒಳ್ಳೇದಲ್ಲ. ಮೊದಲೇ ಅವರು ಕೆಟ್ಟ ಜನ. ನೋಡು, ಅಂತ ಶ್ರೀಮಂತರ ಸಂಬಂಧ ಬೆಳೆಸಿದರೆ ಕಾರಿನಲ್ಲಿ ಕರೆದುಕೊಂಡು ಕಾಡಿನಲ್ಲಿ ಬಿಟ್ಟಂಗಾದಿತ್ತಪ್ಪ ನಿನ್ನ ಬಾಳು, ಕಾಡಿನಲ್ಲಿ ಬಿಟ್ಟಂಗಾದಿತ್ತು. ಅರ್ಥ ಮಾಡ್ಕೊಳ್ಳಪ್ಪ.
ಅಣ್ಣ, ಏನು ಮಾತನಾಡುತ್ತಿದ್ದೀರಿ ನೀವು? ಇನ್ನು ಅವಿದ್ಯಾವಂತರಂತೆ ಮಾತನಾಡುತ್ತಿದ್ದೀರಲ್ಲ ಅಣ್ಣ ನೀವು.
ಮಾಮ, ಯಾರ ಎದುರುಗಡೆ ನಿಂತು ಏನು ಮಾತಾಡ್ತಾ ಇದ್ರ ಅಂತ ಗೊತ್ತು ತಾನೆ ನಿಮಗೆ?
ನೋಡಮ್ಮ, ನನಗೆ ಅದೇನು ಗೊತ್ತಿಲ್ಲ. ನಾನು ಅವಳನ್ನೇ ಮದುವೆ ಆಗಬೇಕು ಅಷ್ಟೇ.
ನೋಡಿದೆ ಅರ್ಜುನ, ನಿನ್ನ ತಮ್ಮ ಸೊಕ್ಕಿನಿಂದ ಮಾತನಾಡುವ ಮಾತನ್ನ ಹಿರಿಯರು ಅನ್ನೋದನ್ನ ತಲೆಯಲ್ಲಿ ಇಟ್ಕೊಳ್ಳದೆ ಪ್ರೀತಿ ಹುಚ್ಚು ನೆತ್ತಿಗೇರಿಸಿಕೊಂಡು ಬಾಯಿಗೆ ಬಂದ ಮಾತಾಡ್ತಾ ಇದ್ದಾನೆ ಇವನು. ಅರ್ಜುನ, ಮಣ್ಣಿನಿಂದ ಕೌರವ ಕೆಟ್ಟ, ಹೆಣ್ಣಿನಿಂದ ರಾವಣ ಕೆಟ್ಟ ಅನ್ನುವ ಹಾಗೆ ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಆ ದೇವರೇ ಬಲ್ಲ. ಹಾ ಅರ್ಜುನ, ನೋಡಪ್ಪ, ಈ ಜವಾಬ್ದಾರಿಯನ್ನ ನಿನ್ ಮೇಲೆ ಬಿಟ್ಟಿದ್ದೀನಿ.
ಅಣ್ಣ
ಅದೇ ಹೇಗೆ ಬಗೆಹರಿಸ್ತೀಯ? ಬಗೆಹರಿಸಪ್ಪ.
ಅಣ್ಣ, ಆರೆ ಹೊತ್ತವನಿಗೆ ಅದರ ಬಾಲ ಹೊರುವುದೇನು ಕಷ್ಟವಲ್ಲ ಅಣ್ಣ. ಯಾರ ಮುಂದೆ ತಲೆ ಎತ್ತಿ ಬಾಳಬೇಕೆಂದುಕೊಂಡಿದ್ದೆನು, ಅವರ ಮುಂದೆ ತಲೆ ತೆಗ್ಗಿಸುವಂತಾಯಿತು ನನ್ನ ಜೀವನ. ಅಣ್ಣ, ಎಷ್ಟೋ ಬಡವರ ಬಲೆ ತೆಗೆದುಕೊಂಡು ಹತ್ತೂರಿಗೆ ಹಮ್ಮಿರನಾಗಿ ಮೆರೆಯುತ್ತಿರುವ ಆ ಸೊಕ್ಕಿನ ಶ್ರೀಮಂತನಿಗೆ ಮಿಕ್ಕಿದ ಹುಲಿಯಾಗಿ ಸ್ವಚ್ಛಂದವಾಗಿ ಹಾರಾಡುತ್ತಿರುವ ಹಣದ ಅಹಂಕಾರದಿಂದ ಅವನ ರೆಕ್ಕೆ ಪುಕ್ಕಗಳನ್ನು ಕತ್ತರಿಸಿ ಅವನಿಂದ ಅನ್ಯಾಯಕ್ಕೆ ಒಳಗಾದ ಜನರಿಗೆ ಜನರಿಂದ ಚೀತು ಅನಿಸಬೇಕೆಂದುಕೊಂಡಿದ್ದೇನೋ. ಈ ನಿನ್ನ ತಮ್ಮ ನನ್ನ ಕೈ ಕಟ್ಟಿ ಹಾಕಿಬಿಟ್ಟನಲ್ಲ ನನ್ನ ತಮ್ಮ.
ಸಮಾಧಾನ ಮಾಡ್ಕೋ ಅರ್ಜುನ, ಸಮಾಧಾನ ಮಾಡ್ಕೋ. ಈ ಶಂಕರ ಪ್ರೀತಿಯ ಅಮಲಿನಲ್ಲಿ ತೇಲ್ತಾ ಇದ್ದಾನೆ. ಈಗ ನಾವೇನ್ ಹೇಳಿದ್ರು ಅವನು ತಲೆಯಲ್ಲಿ ಹಾಕೊಳ್ಳಲ್ಲಪ್ಪ, ತಲೆಯಲ್ಲಿ ಹಾಕೊಳ್ಳಲ್ಲ. ಮುತ್ತು ಕೊಡೋಳು ಬಂದಾಗ ತುತ್ತು ಕೊಟ್ಟು ಬೆಳೆಸಿದರು ಯಾವ ಲೆಕ್ಕಕ್ಕೂ ಇಲ್ಲ ಅವನಿಗೆ. ಅದೇನೋ ಹೇಳ್ತಾರಲ್ಲ, ಮೀಸೆ ಬಂದಾಗ ಮೂಗಣ್ಣೆ ಮರೆತರಂತೆ. ಅದೇ ರೀತಿ ಹೆಣ್ಣಿನ ತೋಳತೆಕ್ಕೆಯಲ್ಲಿ ಬಿದ್ದವನಿಗೆ ಬುದ್ಧಿ ಹೇಳೋದು ಒಂದು, ಬೋರ್ಗಲ್ಲ ಮೇಲೆ ನೀರು ಸುರಿಯೋದು ಒಂದೇ. ಅದಕ್ಕೆ ಅದಕ್ಕೆ ಹಿರಿಯರು ಹೇಳಿದ್ದಾರೆ, ಹಿರಿಯಣ್ಣನಿಗೆ ಹೊರೆ ತಪ್ಪಿದ್ದಿಲ್ಲ ಅಂತ.
ಅಣ್ಣ, ಈ ನಿಮ್ಮ ಮೊಸಳೆ ಕಣ್ಣೀರಿಗೆ ಕರಗುವನಲ್ಲ ಈ ಶಂಕರ್.
ಮೊಸಳೆ ಕಣ್ಣೀರು ನೋಡಿದ್ಯಾ ಅರ್ಜುನ? ನೋಡು ಹ್ಯಾಗ್ ಮಾತಾಡ್ತಾ ಇದ್ದಾನೆ ನಿನ್ನ ತಮ್ಮ, ನೋಡು ಹ್ಯಾಗ್ ಮಾತಾಡ್ತಾ ಇದ್ದಾನೆ. ಆಯ್ತಪ್ಪ ಆಯ್ತು, ಏ ನೀ ಹೋಗೋ, ನಡಿಯೋ ನಿನ್ನ. ನೋಡು ಅರ್ಜುನ, ಅವನಿಷ್ಟದಂತೆ ಆಗ್ಲಿಪ್ಪ, ನನ್ ಸ್ವಲ್ಪ ಕೆಲಸ ಇದೆ, ನಾ ಬರ್ತೀನಿ.
ಛೆ, ಎಂತ ಸೋದರರು ನಾವು. ಒಂದೇ ಕರಳು ಬಲ್ಲೆಯಲ್ಲಿ ಬಂದರೂ ಸಹ ನನ್ನ ಅಣ್ಣನ ಮಾತಿಗೆ ಬೆಲೆ ಕೊಡದೆ ಹೋದನಲ್ಲ ನನ್ನ ನೆಚ್ಚಿನ ತಮ್ಮ.
ಮಾಮ, ಅದಕ್ಕೆ ಯಾಕೆ ಚಿಂತೆ ಮಾಡ್ತಾ ಇದ್ದೀರಾ? ಶಂಕರ್ ಮಾಮ ಈಗಾಗಲೇ ಪ್ರೀತಿ ಬಲೆಯಲ್ಲಿ ಬಿಟ್ಬಿಟ್ಟಿದ್ದಾನೆ. ನಾವ್ ಎಷ್ಟೇ ಹೇಳಿದ್ರು ಅವನು ಕೇಳೋದಿಲ್ಲ. ಅವನ ಇಷ್ಟದಂತೆ ಅವನು ಯಾವ ಹುಡುಗಿನ ಪ್ರೀತಿ ಮಾಡ್ತಾ ಇದ್ದಾನೋ ಅವನಿಗೆ ಅವರಿಗೆ ಕೊಟ್ಟು ಮದ್ವೆ ಮಾಡಿದ್ರಾಯ್ತು ಬಿಡಿ ಮಾಮ.
ಗಂಗಾ, ನಿನಗಿದ್ದಷ್ಟು ಬುದ್ಧಿಯು ನನ್ನ ತಮ್ಮನಿಗಿಲ್ಲ. ಹಾ ಗಂಗಾ, ಮದುವೆ ವಿಚಾರದಲ್ಲಿ ನನ್ನ ಅಣ್ಣನ ಮಾತಿಗೆ ನಿನ್ನ ಒಪ್ಪಿಗೆ?
ನೋಡಿ ಮಾಮ, ನನ್ನ ಒಪ್ಪಿಗೆಯನ್ನು ಕೊಟ್ಟೆ. ಅಪ್ಪೇ ನನ್ನ ಕತ್ತನ್ನು ಕತ್ತಿ ಬಗ್ಗಿಸಿ ನಿನ್ನ ಕೊರಳಲ್ಲಿ ತಾಳಿ ಕಟ್ಟಿಸ್ಕೋಬೇಕನ್ನೋದೇ ನನ್ನ ಆಸೆ. ದಯವಿಟ್ಟು ನನ್ನನ್ನು ಸತ್ಯ ಅಂತ ಸ್ವೀ
ಎದ್ದೇಳು ಗಂಗಾ, ಎದ್ದೇಳು. ನಿನ್ನಂತ ಸತಿಯನ್ನು ನನ್ನ ನನ್ನ ನಿನ್ನಂತ ಸತಿಯು ನನ್ನ ಪತಿಯಾಗಿ ಬರಬೇಕಾದರೆ ನನ್ನ ಹೆತ್ತ ತಾಯಿಯ ತಂದೆಯ ಋಣವೇ ಇರಬೇಕು.
ಮಾಮ, ಹಾಗಾದ್ರೆ ಇದೇ ಸಂತೋಷ ಸಮಯದಲ್ಲಿ ಸವಿಯಾದ ಒಂದು ಗಾನವನ್ನು ಹಾಡಬಾರ್ದೆ?
ಸಂಜೆಯ ಹಿತವಾದ ತಂಗಾಳಿಗೆ ಮೆಲ್ಲೆಯ ಮೃದುವಾದ ಬಿಗಿಯೊಪ್ಪಿಗೆ, ಸಂಜೆಯ ಹಿತವಾದ ತಂಗಾಳಿಗೆ ಮೆಲ್ಲೆಯ ಮೃದುವಾದ ಬಿಗಿಯೊಪ್ಪಿಗೆ, ಹಿತವಾಗಿ ಸೋಕಿದಾಗ ಕಣ್ಣೆರಡು ಕೂಡಿದಾಗ, ಹಿತವಾಗಿ ಸೋಕಿದಾಗ ಕಣ್ಣೆರಡು ಕೂಡಿದಾಗ ರೋಮಾಂಚನ. ಬಾಳೆಲ್ಲ ನವಚೇತನ, ಬಾಳೆಲ್ಲ ನವಚೇತನ, ಬಾಳೆಲ್ಲ ನವಚೇತನ.
ಸಂಜೆಗೆ ಹಿತವಾದ ತಂಗಾಳಿಗೆ ಮೆಲ್ಲನೆ ಮೃದುವಾದ ಬಿಗುವಪ್ಪುಗೆ, ಸಂಜೆಯ ಹಿತವಾದ ತಂಗಾಳಿಗೆ ಮೆಲ್ಲನೆ ಮೃದುವಾದ ಬಿಗುವಪ್ಪುಗೆ, ಹಿತವಾಗಿ ಸೋಕಿದಾಗ ಕಣ್ಣೆರಡು ಕೂಡಿದಾಗ, ಹಿತವಾಗಿ ಸೋಕಿದಾಗ ಕಣ್ಣೆರಡು ಕೂಡಿದಾಗ ರೋಮಾಂಚನ.
ಸಂಜೆಯ ಹಿತವಾದ ತಂಗಾಳಿಗೆ ಮೆಲ್ಲೆಯ ಮೃದುವಾದ ಬಿಗಿಯೊಪ್ಪಿಗೆ. ನದಿ ಕಡಲು ಕೂಡುವಾಸೆ, ಕಡಲ ಮೋಡ ಸೇರುವಾಸೆ, ನದಿ ಕಡಲು ಕೂಡುವಾಸೆ, ಕಡಲ ಮೋಡ ಸೇರುವಾಸೆ, ಮೋಡಗಿರಿಯ ಚುಂಬಿಸುವಾಸೆ, ತುಂಬಿ ಮಧು ಹೀರುವಾಸೆ, ಮೋಡಗಿರಿಯ ಚುಂಬಿಸುವಾಸೆ, ತುಂಬಿ ಮಧು ಹೀರುವ ಆಸೆ, ಬಾಬಾರೆ ಬಾ ಪ್ರಿಯತಮೇ, ಬಾಬಾರೆ ಬಾ ಪ್ರಿಯತಮೇ, ಬಾಬಾರೆ ಬಾ ಪ್ರಿಯತಮೇ, ಬಾಬಾರೆ ಬಾ ಪ್ರಿಯತಮೇ.
ಸಂಜೆಗೆ ಹಿತವಾದ ತಂಗಾಳಿಗೆ ಕಳ್ಳನ ಮೃದುವಾದ ಬಿಗುವಪ್ಪುಗೆ, ಸಂಜೆಗೆ ಹಿತವಾದ ತಂಗಾಳಿಗೆ ಕಳ್ಳನ ಮೃದುವಾದ ಬಿಗುವಪ್ಪುಗೆ.
ಸಂಜೆಯ ಹಿತವಾದ ತಂಗಾಳಿಗೆ ನನ್ನಯ ಮೆದುವಾದ ಬಿಗಿಯಪ್ಪುಗೆ, ಕಣ್ಣೆರಡು ಕೂಡಿದಾಗ, ಕಣ್ಣೆರಡು ಕೂಡಿದಾಗ.
ಬನ್ನಿ ಮಾಮ, ಹೋಗೋಣ ಒಳಗೆ.